ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ನಾನು ಅಮ್ಮನ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಗೌರಿ ಗಣೇಶ ಹಬ್ಬದ ಒಂದು ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಂಡ್ಮೇಲೆ ಮತ್ತೆ ಯಾವುದೇ ರೀತಿಯಾದಂಥ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸೊ ಯಾಕೆ ಏನಾಯಿತು ಅನ್ನುವಂಥದ್ದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್.
ಸೊ ಅಮ್ಮನ ಮನೆಗೆ ನಿನ್ನೆ ಸಂಜೆನೇ ಬಂದ್ವಿ, ಅಪ್ಪ ಬಂದಿರೋ ಕರ್ಕೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಈ ಒಂದು ವಿಡಿಯೋನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ದೋಸೆ ಮತ್ತು ಪಲ್ಯನ ಮಾಡ್ಕೊಂಡಿದ್ವಿ. ಇನ್ನು ನನ್ನ ಮಗಳು ಇವತ್ತು ಎದ್ದಿದ್ದು ಲೇಟು, ಅಂದರೆ ಇವಾಗ ಅವಳಿಗೆ ಹುಷಾರಿರಲಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇತ್ತು. ಆ ಒಂದು ಕಾರಣಕ್ಕೋಸ್ಕರ ಅಂತಲೇ ನಾನು ಅಮ್ಮನ ಮನೆಗೆ ಬಂದಿರೋ ಅಂಥದ್ದು. ಅಂದರೆ ಇನ್ನು ರಾತ್ರಿ ಟೈಮೆಲ್ಲ ನಿದ್ದೆ ಮಾಡ್ತಾ ಇರಲಿಲ್ಲ ಅವಳು, ಇನ್ನೂ ಅವಳಿಗೆ ಜ್ವರ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ಅಮ್ಮ ಏನಿಲ್ಲ ಅಂದರೂ ಒಂಬತ್ತು ಗಂಟೆಗೆಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಇನ್ನು ಅಪ್ಪ ಒಂಬತ್ತುವರೆಗೆಲ್ಲ ಹೋಗ್ತಾರೆ. ಇನ್ನು ನನ್ನ ತಮ್ಮ ಹನ್ನೊಂದು ಗಂಟೆ ಮೇಲೇ ಹೋಗೋದು ಕೆಲಸಕ್ಕೆ. ಸೊ ಇನ್ನು ಅಮ್ಮ ಹೋಗೋಷ್ಟ್ರೊಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಆರಾಮಾಗಿ ಅವಳನ್ನ ನೋಡ್ಕೊಬೋದು ಅಂತ ಹೇಳಿ ಕೆಲಸನ ಮಾಡ್ಕೊತಾ ಇದ್ದೀನಿ. ಸೊ ಜ್ವರ ಇರೋದ್ರಿಂದ ಕೈ ಬಿಡೋದಿಲ್ಲ, ಅಮ್ಮ ಅಮ್ಮ ಅಂತ ಹಿಂದೆನೇ ಓಡಾಡ್ತಾ ಇರ್ತಾಳೆ. ಇನ್ನು ಕೆಲಸ ಎಲ್ಲ ಒಟ್ಟಿಗೆ ಮಾಡ್ಕೊಂಡ್ವಿ ಅಂತ ಅಂದರೆ ಆಮೇಲೆ ಸ್ವಲ್ಪ ಅವಳನ್ನ ಎತ್ಕೊಂಡು ಆಟ ಆಡಿಸ್ಕೊಂಡು ಮಲಗಿರೋ ಅಂಥ ಟೈಮಲ್ಲಿ ನಾನು ಬೇರೆ ಕೆಲಸನ ಅಂದರೆ ಇವಾಗ ಮಧ್ಯಾಹ್ನದ ಅಡುಗೆ ಊಟಕ್ಕೆಲ್ಲ ಮಾಡ್ಕೋಬೋದು ಅಂತ ಹೇಳಿ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಮೊಳಕೆ ಕಟ್ಟಿದ ಕಾಳಿತ್ತು, ಅದಕ್ಕೆ ತರಕಾರಿ ಎಲ್ಲ ಹಾಕಿ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಅವಳು ಊಟ ಅಂತ ಏನು ಸರಿಯಾಗಿ ತಿಂತಾನೇ ಇರಲಿಲ್ಲ, ಜ್ವರ ಬಂದಿತ್ತಲ್ಲ, ಸೊ ಹಾಗಾಗಿ ಅದು ಅಲ್ಲದೆ ಬಾಯಲ್ಲೆಲ್ಲ ಬಕ್ಕೆ ಎದ್ಬಿಟ್ಟಿತ್ತು. ಪ್ರತಿ ಸರ್ತಿ ಜ್ವರ ಏನಾದರೂ ಬಂತು ಅಂತಂದರೆ ಒಂದಿನಕ್ಕೆಲ್ಲ ಹುಷಾರಾಗ್ತಾಯಿತ್ತು. ಈ ಸರ್ತಿ ಮೂರು ದಿನ ಆದ್ರೂ ಜ್ವರ ಬಿಡಲೇ ಇಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಾನೆ ಇತ್ತು. ನನಗಂತೂ ತುಂಬಾ ಭಯ ಆಗಿತ್ತು. ಜ್ವರ ಸ್ವಲ್ಪ ಕಡಿಮೆ ಆಯಿತು ಅಂತ ಅಂದರೆ ಆ್ಯಕ್ಟಿವ್ ಆಗಿ ಆಟ ಆಡ್ತಾಯಿದ್ಲು. ಸೊ ಏನಾದರೂ ಸ್ವಲ್ಪ ಜ್ವರ ಬರ್ತಿದೆ ಅನ್ನೋವಂಥ ಮೂಮೆಂಟಲ್ಲಿ ಆ ಕೈನೇ ಬಿಡ್ತಿರ್ಲಿಲ್ಲ, ಆ ಥರ ಮಾಡ್ತಾಯಿದ್ಲು. ಸೊ ಸ್ವಲ್ಪ ಆಟ ಆಡ್ತಾ ಇದ್ದಾಳಲ್ಲ ಅಂತ ಹೇಳಿ ನಾನು ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನಮಗೆ ಏನಾದರೂ ಹುಷಾರಿಲ್ಲ ಅಂತ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ, ಓಡಾಡೋಕ್ಕಾಗೋದಿಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ, ಊಟ ತಿನ್ನೋದಕ್ಕಾಗ್ತಾ ಇರಲ್ಲ. ಇನ್ನು ಮಕ್ಕಳು ಪಾಪ ಅವ್ರು ಯಾರಿಗೆ ಅಂತ ಹೇಳ್ತವೆ, ನಾವೇ ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ಅವಳು ಯಾವಾಗ ಹಿಂಗಿರ್ತಾಳೆ ಅನ್ನೋದನ್ನು ನೋಡಿಕೊಂಡು ನಾನು ಕೆಲಸನ ಮ್ಯಾನೇಜ್ ಮಾಡ್ಕೊತಾ ಇದ್ದೆ. ಇನ್ನೂ ಅಲ್ಲಿ ನಾನು ಒಬ್ಬಳೇ ಆಗಿರೋದ್ರಿಂದ ನೈಟ್ ಟೈಮು ನನಗೆ ನಿದ್ದೆನೇ ಕೊಡ್ತಾ ಇರಲಿಲ್ಲ, ಯಾವಾಗಲೂ ತೊಡೆ ಮೇಲೆ ಮಲಗಿಸ್ಕೋಬೇಕಿತ್ತು. ಇಲ್ಲಿ ಆದರೆ ಅಮ್ಮ ನಾನು ಇರ್ತೀನಿ, ಸರಿ ಇಲ್ಲಿಗೆ ಕರ್ಕೊಂಬ ಅಂತ ಫೋನ್ ಮಾಡಿದ್ರು. ಸೊ ಹಾಗಾಗಿ ಆ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಸೊ ಅವಳಿಗೆ ಪೂರ್ತಿಯಾಗಿ ಹುಷಾರಾಗೋವರೆಗೂ ಕೂಡ ನಾನು ಇಲ್ಲೇ ಇರ್ತೀನಿ. ಇನ್ನು ಮೊಳಕೆ ಹುಳ್ಳಿಕಾಳು ಸಾಂಬಾರು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮೊಳಕೆ ಹುಳ್ಳಿಕಾಳು ಸಾಂಬಾರು ಜೊತೆಗೆ ಬಿಸಿ ಬಿಸಿ ಮುದ್ದೆನ ಮಾಡ್ಕೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು ಊಟ ಮಾಡೋದಕ್ಕೆ. ಇನ್ನು ನನ್ನ ಮಗಳಿಗೆ ಸ್ವಲ್ಪ ಮುದ್ದೆನ ತಿನ್ನಿಸ್ಕೊಂಡೆ, ಅನ್ನ ತಿಂತಾ ಇರಲಿಲ್ಲ. ಸೊ ಹಾಗಾಗಿ ಇನ್ನು ಅವಳನ್ನ ಊಟ ಎಲ್ಲ ತಿನ್ನಿಸಿ ಸಿರಪ್ ಎಲ್ಲ ಹಾಕಿ ಮಲಗಿಸ್ದೆ.
ಮನೇಲಿ ಮಕ್ಕಳು ಚೆನ್ನಾಗಿದ್ದಾರೆ ಅಂತ ಅಂದರೆ ನಾವು ಚೆನ್ನಾಗಿದ್ದಂಗೆ, ಅವ್ರಿಗೇನಾದರೂ ಸ್ವಲ್ಪ ಏರುಪೇರು ಆಯಿತು ಅಂತ ಅಂದರೆ ನಮಗೆ ಹುಷಾರಿಲ್ದಿರೋ ಥರ ಅಂತ ಅನಿಸ್ತಾ ಇರುತ್ತೆ. ಇವತ್ತು ಅಪ್ಪ ಕೆಲಸದಿಂದ ಬೇಗ ಬಂದರು. ಸೊ ಅವ್ರಿಗೆ ಕಾಫಿನ ಮಾಡಿಕೊಟ್ಟು ನಾನು ಕಾಫಿನ ಕುಡಿತಾ ಇದ್ದೀನಿ. ಇನ್ನು ಗೌರಿ ಗಣೇಶ ಹಬ್ಬ ಮುಗಿದ್ಮೇಲೆ ಅಮ್ಮ ಮನೆಯಲ್ಲೂ ಕೂಡ ಚಿಕನು ಮಟನ್ ಮಾಡಿರಲಿಲ್ಲ, ಇನ್ನು ನಾವೂ ಕೂಡ ಮಾಡಿರಲಿಲ್ಲ. ಸೊ ತಮ್ಮ ಫೋನ್ ಮಾಡಿ ಚಿಕನ್ ತೊಗೊಬರ್ತೀನಿ ಅಂತ ಹೇಳ್ದ. ಸೊ ಹಾಗಾಗಿ ಚಿಕನ್ ಸಾಂಬಾರಿಗೆ ಅಂತ ರೆಡಿನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನಗೆ ಗೊತ್ತಿರಲಿಲ್ಲ ಅವನು ಚಿಕನ್ ತರ್ತಾನೆ ಅಂತ. ಸೊ ಹಾಗಾಗಿ ಮಧ್ಯಾಹ್ನ ಸಾಂಬಾರನ್ನ ಮಾಡಿದ್ದೆ. ಸೊ ಇನ್ನು ಚಿಕನ್ ಕಟ್ ಮಾಡಿಸ್ಕೊಂಡಿದ್ದೀನಿ, ಬರ್ತಾ ಇದ್ದೀನಿ ಅಂತ ಹೇಳ್ದ. ಸೊ ಹಾಗಾಗಿ ನಾನಿಲ್ಲಿ ಚಿಕನ್ ಸಾಂಬಾರಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಅವ್ರು ಬರೋಷ್ಟ್ರೊಳಗಡೆ ನಾನು ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ ಅಂತ ಅಂದರೆ ಇನ್ನು ಬರ್ತಿದ್ದಂಗೆ ಸಾಂಬಾರನ್ನ ಮಾಡಿಬಿಡ್ಬೋದು ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮೆಂತ್ಯ ಸೊಪ್ಪು ಮತ್ತು ಸಾಂಬಾರು ಸೊಪ್ಪೆಲ್ಲ ಅಮ್ಮ ಬೆಳಗ್ಗೆನೇ ಎತ್ತಿಟ್ಟಿದ್ರು, ಅಂದರೆ ಮೆಂತ್ಯ ಪಲಾವ್ಗೆ ಅಂತ ಎತ್ತಿಟ್ಟಿದ್ರು, ಅದು ಚಿಕನ್ ಸಾಂಬಾರ್ಗೆ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಇನ್ನು ನಾರ್ಮಲಾಗಿ ಚಿಕನ್ ಸಾಂಬಾರನ್ನ ಮಾಡ್ತೀವಿ ಅಂತ ಅಂದರೆ ಒಗ್ಗರಣೆಗೆ ಮೆಂತ್ಯ ಸೊಪ್ಪನ್ನು ಹಾಕೋದ್ರಿಂದ ಟೇಸ್ಟೂ ಚೆನ್ನಾಗಿರುತ್ತೆ, ಹಾಗೆಯೇ ನಮ್ಮ ಆರೋಗ್ಯಕ್ಕೆ ತಂಪು ಕೂಡ ಹೌದು. ನಮ್ಮನೆಯಲ್ಲಿ chicken samber ಮಾಡ್ತೀವಿ, ಚಿಕನ್ ಫ್ರೈನ ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಮೆಂತ್ಯ ಸೊಪ್ಪನ್ನ ಹಾಕೇನೆ ಮಾಡೋದು. ಫಸ್ಟ್ ಎಣ್ಣೆಯಲ್ಲಿ ನಾವು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂತ ಅಂದರೆ ಅದು ಸ್ವಲ್ಪ ಕೈ ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಗ್ಗರಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವು ಚಿಕನ್ನ ಹಾಕ್ತೀನಿ. ಅದಾದಮೇಲೆ ನಾನು ಈರುಳ್ಳಿ ಖಾರನ ಹಾಕಿ ನಾನು ಸುಂಡಿಸ್ಕೊತೀನಿ. ಇವಾಗ ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ. ಇವಾಗ ಫಸ್ಟು ಚಿಕನ್ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಈರುಳ್ಳಿ ಖಾರನ ಹಾಕೋರು ಇರ್ತಾರೆ. ಫಸ್ಟು ಈರುಳ್ಳಿ ಖಾರನ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಚಿಕನ್ನ ಹಾಕೋರು ಕೂಡ ಇರ್ತಾರೆ. ಅವರವರ ಅನುಕೂಲಕ್ಕೆ ಯಾವ ಥರ ಇರುತ್ತೆ ಆ ರೀತಿ ಮಾಡ್ಕೊತಾರೆ. ಸೊ ನಾನಿಲ್ಲಿ ಫಸ್ಟು ಚಿಕನ್ ಹಾಕಿ ಅದನ್ನು ಚೆನ್ನಾಗಿ ನಾನು ಸ್ವಲ್ಪ ಫ್ರೈ ಮಾಡಿಕೊಂಡು ಉಪ್ಪನ್ನ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಅದಾದಮೇಲೆ ನೆಕ್ಸ್ಟು ನಾವು ಈರುಳ್ಳಿ ಖಾರನ ಹಾಕಿ ನಾವು ಬೇಯಿಸ್ಕೊಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಈರುಳ್ಳಿ ಖಾರದಲ್ಲಿ ಬೆಂದಿರೋಂಥ ಒಂದು ಚಿಕನ್ನ ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ಬೇಕು ಅಂದರೆ ಅದಕ್ಕೆ ಸ್ವಲ್ಪ ಮಸಾಲನ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವಿಲ್ಲಿ ಸಾಂಬಾರು ಮಾಡ್ತಾ ಇರೋದ್ರಿಂದ ನಾನು ಇವಾಗ ಇದಕ್ಕೆ ಖಾರ ಏನು ಹಾಕ್ತೇನೆ, ಹಾಗೆಯೇ ನಾನು ಬೇಯಿಸ್ಕೊತಾ ಇದ್ದೀನಿ. ಈರುಳ್ಳಿ ಖಾರದಲ್ಲಿ ಬೇಯ್ತಿರುತ್ತಲ್ಲ, ಘಮ ಬರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನು ಅಮ್ಮ ತೆಂಗಿನಕಾಯಿನೆಲ್ಲ ಸುಳ್ಕೊಟ್ಟಿದ್ದಾರೆ. ಇವಾಗ ಮಸಾಲಾನ ರುಬ್ಬಿ ರೆಡಿ ಮಾಡ್ಕೋಬೇಕು. ಅಮ್ಮ ಶಾವಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಅಪ್ಪ ಇದ್ದವರು ಬೇಡ ನನಗೆ ಮುದ್ದೆ ಮಾಡಿ ಅಂತ ಹೇಳಿದ್ರು. ಸೊ ಇನ್ನು ಅವ್ರಿಗೊಂದು ಇವ್ರಿಗೊಂದು ಏನು ಮಾಡೋದು ಅಂತ ಹೇಳಿ ಇನ್ನು ನನ್ನ ತಮ್ಮನೂ ಮುದ್ದೆ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮುದ್ದೆನ ಮಾಡ್ಕೊಂಡಿದ್ದೀವಿ. ಇನ್ನು ಮುದ್ದೆ ಅನ್ನ ಸಾಂಬಾರು ಅಷ್ಟೇ ಮಾಡ್ಕೊಂಡಿರೋ ಅಂಥದ್ದು. ಸಾಂಬಾರು ಮಾತ್ರ ಭಾಳ ಟೇಸ್ಟಿಯಾಗಿತ್ತು. ಅದು ಒಂದು ಹತ್ತು ನಿಮಿಷ ಬೇಯೋ ಅಷ್ಟರೊಳಗಡೆ ನಾನು ಬೇರೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರನ್ನ ರೆಡಿ ಮಾಡಿಕೊಂಡೆ. ಸೊ ಇನ್ನು chicken samber ಅಂತ ಅಂದರೆ ಮುದ್ದೆ ಇದ್ರೇ ಚೆನ್ನಾಗಿರುತ್ತೆ. ಸೊ ಮುದ್ದೆ ಮತ್ತು ರೈಸ್ನ ಮಾಡ್ಕೊಂಡಿದ್ದೀವಿ. ಊಟ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇಷ್ಟು ದಿನ ಹೇಗೆ ನನಗೆ ಸಪೋರ್ಟ್ ಮಾಡಿದ್ರು ಅದೇ ರೀತಿ ಇನ್ನು ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗಿರುತ್ತೆ.
ಇನ್ನು ಮುಂದೆನೂ ಕೂಡ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋ ಎಲ್ಲನೂ ಕೂಡ ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.